ವಿಚಲಿತರಾಗೋದು ಬರೀ ಪಾಶ್ಚಾತ್ಯದಲ್ಲಿ ಮಾತ್ರ ಇಲ್ಲ. ಗಮನಕ್ಕೆ ಅಡ್ಡಿ ತರೋ ವಿಷಯಗಳು ಎಲ್ಲ ಕಡೆ ಇರುತ್ತವೆ. ಅಲ್ಲಿ ಮಾತ್ರ ಅಲ್ಲ, ಇವತ್ತು ಮಾತ್ರ ಅಲ್ಲ, ಸಾವಿರಾರು ವರ್ಷಗಳ ಹಿಂದೆನೂ ಜನರು ಚಂಚಲರಾಗ್ತಿದ್ರು. ಹಿಂದೆ ಎಲ್ಲರೂ ಸ್ಥಿರವಾಗಿ ಅದ್ಭುತವಾಗಿ ಇರ್ತಿದ್ರು ಅನ್ಕೋಬೇಡಿ. ಇಲ್ಲ, ನಿಮ್ಮಷ್ಟೇ ಚೆನ್ನಾಗೂ ಇದ್ರು, ಚಂಚಲರಾಗೂ ಇದ್ರು. ಅವರು ಸಣ್ಣ ಗುಂಪಲ್ಲಿ ಸೇರ್ಕೋತಿದ್ರು. ನಾವೀಗ ಜಾಗತಿಕವಾಗಿ ಸೇರ್ಕೋತೀವಿ. ಈಗ ಕೇಂದ್ರಿತವಾಗಿರೋಕೆ ಅಥವಾ ನೀವು ಅರ್ಪಿಸ್ತಾ ಇರೋದನ್ನ ಸರಿಯಾಗಿ ಸ್ವೀಕರಿಸೋಕೆ ನಾನೇನ್ ಮಾಡ್ಬೇಕು? ತುಂಬಾ ಸರಳ. ನಿಮಗಿದನ್ನ ನೆನಪಿಸ್ಕೊಳ್ಳಿ. ನಾಳೆ ಬೆಳಗ್ಗೆ ನೀವು ಎದ್ದ ಕೂಡ್ಲೆ ಚೆಕ್ ಮಾಡ್ಕೊಳ್ಳಿ, ಇನ್ನೂ ಬದುಕಿದ್ದೀನಿ. ಯಾಕಂದ್ರೆ ಜಗತ್ತಲ್ಲಿ ಪ್ರತಿದಿನ ಲಕ್ಷಕ್ಕೂ ಹೆಚ್ಚು ಜನ ಸಾಯ್ತಾರೆ. ನೀವು ನಾಳೆ ಬೆಳಗ್ಗೆ ಎದ್ರಿ, ಆದ್ರೆ ಲಕ್ಷಾಂತರ ಜನರು ನಾಳೆ ಬೆಳಗ್ಗೆ ಎದ್ದಿರಲ್ಲ, ಅವರು ಏಳಲ್ಲ. ನನ್ನನ್ನ ನಂಬಿ. ನೀವು ಎದ್ರಿ, ಚೆಕ್ ಮಾಡಿ, ಇನ್ನೂ ಇದ್ದೀರಾ? ಅದ್ಭುತ ಅಲ್ವಾ? ಇನ್ನೂ ಬದುಕಿದ್ದೀರಿ. ಸ್ವಲ್ಪ ನಗ್ಬಹುದಾ? ಇನ್ನೂ ಬದುಕಿದ್ದೀನಿ, ಅದ್ಭುತ ಅಂತ.
Great. Just check.
ನಿಮ್ಮ ಜೀವನದಲ್ಲಿ ನಿಮಗೆ ತುಂಬಾ ಮುಖ್ಯವಾಗಿರೋ ಆ 3-4 ಜನರಿರ್ತಾರಲ್ಲ, ಅವರೆಲ್ಲ ಬದುಕಿದಾರಾ ಚೆಕ್ ಮಾಡಿ. ಯಾಕಂದ್ರೆ 10 ಲಕ್ಷ ಜನ ಸತ್ರೆ ಕೊನೆ ಪಕ್ಷ 100 ಲಕ್ಷ ಜನ ತಮ್ಮ ಆತ್ಮೀಯರನ್ನ ಕಳ್ಕೊಂಡಿರ್ತಾರೆ ಅಲ್ವಾ? ಹಾಗಾಗಿ ನಿಮ್ಮ ಪ್ರೀತಿ ಪಾತ್ರರು ಇದಾರ ನೋಡಿ, ನೀವು ಬದುಕಿದ್ದೀರಿ, ಅವರು ಬದುಕಿದ್ದಾರೆ, ಅದ್ಭುತ ದಿನ ಇವತ್ತು, ಒಳ್ಳೆ ದಿನ ಅಲ್ವಾ? ಇದನ್ನ ಹಗುರವಾಗಿ ತಗೋಬೇಡಿ, ಇದು ಜೋಕ್ ಅಲ್ಲ. ನಿಮ್ಗಿದನ್ನ ನೆನ್ಪಿಸ್ತಿರೋದು ಯಾಕಂದ್ರೆ ಬಹುತೇಕರು ಅನ್ಕೊಳ್ಳೋದು ಬೇರೆಯವರು ಸತ್ತು ಹೋಗ್ತಾರೆ ಅಂತ. ನಾನಲ್ಲ ಸಾಯೋದು, ಬೇರೆಯವರು ಅನ್ಕೋತಾರೆ. ಇಲ್ಲ, ನಾನು ನೀವು ಸಾಯ್ತೀವಿ. ಸದ್ಗುರು, ನಾನು ಆಧ್ಯಾತ್ಮಿಕ ಪ್ರಶ್ನೆ ಕೇಳ್ತಿದ್ದೀನಿ, ನೀವು ಈ ಅಹಿತ ವಿಷಯಗಳನ್ನ ಹೇಳ್ತಿದ್ದೀರಿ. ಅದರಲ್ಲಿ ಅಹಿತ ಏನೂ ಇಲ್ಲ. ಸಾವು ನಮ್ಮೆಲ್ಲರಲ್ಲೂ ಇರೋ ಒಂದು ಸಾಮಾನ್ಯ ವಿಷಯ ಅಲ್ವಾ?
Yes?
ನಮ್ಮಲ್ಲಿರೋ ಒಂದು ಸಾಮಾನ್ಯ ಅಂಶ, ನೀವು ಕಪ್ಪಗಿರಿ, ಬೆಳ್ಳಗಿರಿ, ನೀಲಿ, ಹಳದಿ ಯಾವ ಥರನಾದ್ರೂ ಇರಿ, ಗಂಡಸು ಹೆಂಗಸು ಯಾವ ಲಿಂಗಕ್ಕಾದ್ರೂ ಸೇರಿರಿ, ನೀವೇನೇ ಆಗಿರಿ, ನಮ್ಮೆಲ್ಲರ ಮಧ್ಯೆ ಇರೋ ಸಾಮಾನ್ಯ ಅಂಶ ಅಂದ್ರೆ ನಾವೊಂದಿನ ಸಾಯ್ತೀವಿ ಅನ್ನೋದು. ಸಾವಿನ ಸಾರ್ವತ್ರಿಕತೆನ ನೋಡಿ. ನೀವು ನಶ್ವರ ಅನ್ನೋದನ್ನ ನೆನಪಿಸ್ಕೊಂಡಾಗ ಮಾತ್ರ ನೀವ್ಯಾರಾಗಿದ್ದೀರೋ ಆ ಭೌತಿಕತೆಯ ಮೀರಿದ್ದನ್ನ ಅರಿಯೋ ಬಯಕೆ ಒಂದು ಸಕ್ರಿಯ ಪ್ರಕ್ರಿಯೆ ಆಗತ್ತೆ. ನೀವು ಗ್ರಹಣಶೀಲರಾಗೋದು ನೀವು ಹೊತ್ತಿರೋ ಈ ದೇಹ ಮತ್ತು ನಿಮ್ಮೊಳಗೆ ಆಗ್ತಿರೋ ಮಾನಸಿಕ ಡ್ರಾಮಾಗಳು ಇವೆಲ್ಲಾನೂ ಒಂದು ದಿನ ಮುಗಿದು ಹೋಗತ್ತೆ ಅಂತ ನಿಮಗೆ ಗೊತ್ತಿದ್ದಾಗ ಮಾತ್ರ. ಸುಲಭವಾಗಿ ಮುಗಿದು ಹೋಗುತ್ತೆ, ನನ್ನ ನಂಬಿ. ನೀವು ಕಾಯ್ಬೇಕಷ್ಟೇ.
See,
ಸಾವನ್ನ ಸಾಧಿಸೋಕೆ ನೀವು ಏನನ್ನೂ ಮಾಡ್ಬೇಕಿಲ್ಲ, ಸುಮ್ಮನೆ ಕಾಯ್ಬೇಕಷ್ಟೇ. ನಿಮ್ದಾಗ್ಲಿ ಬೇರೆಯವ್ರದ್ದಾಗ್ಲಿ, ಜನರು ಹೇಳ್ತಾರೆ ಸದ್ಗುರು ನನ್ನ ಶತ್ರುವನ್ನ ಸಹಿಸಿಕೊಳ್ಳೋಕ್ಕಾಗಲ್ಲ ಅಂತ, ಸ್ವಲ್ಪ ಕಾಯಿರಿ ಅಂತೀನಿ. ನೀವೇನು ತೊಂದರೆ ತಗೋಬೇಕಿಲ್ಲ, ಸ್ವಲ್ಪ ಕಾಯಿರಿ ಅಷ್ಟೇ. ಯಾವ್ದಾದ್ರೂ ರೀತಿಲಿ ತಪ್ಪಿಸ್ಕೋತೀರಿ. ಒಂದು ಅವನು ಸಾಯ್ತಾನೆ, ಇಲ್ಲ ನೀವು ಸಾಯ್ತೀರಿ. ಹಾಗಾಗಿ ಗಂಟೆಗೊಮ್ಮೆ ಇದನ್ನ ಮಾಡಿ. ಈಗ 7:30, ನಾನಿನ್ನೂ ಬದುಕಿದ್ದೀನಿ, ಅದ್ಭುತ. ಇವತ್ತು 6:30ರಿಂದ 7:30 ತನಕ ಎಷ್ಟು ಜನ ಸತ್ತಿದ್ದಾರೆ ಗೊತ್ತಾ? ಆದ್ರೆ ಸದ್ಯ ಅದು ನಾನಲ್ಲ. ನಿರಂತರವಾಗಿ ನಿಮ್ಮ ನಶ್ವರ ಸ್ವರೂಪದ ಬಗ್ಗೆ ಪ್ರಜ್ಞಾಪೂರ್ವಕರಾಗಿದ್ರೆ ನೀವೇನಾಗಿದ್ದೀರೋ ಆ ಆಧ್ಯಾತ್ಮಿಕ ಆಯಾಮಕ್ಕೆ ಪೂರ್ತಿಯಾಗಿ ಲಭ್ಯರಾಗಿರ್ತೀರಿ. ಈಗೇನಂದ್ರೆ ಎಲ್ಲೋ ಒಂದ್ ಕಡೆ ನಿಮಗದು ಬೌದ್ಧಿಕವಾಗಿ ಗೊತ್ತಿಲ್ಲ ಅಂತಲ್ಲ, ಆದ್ರೆ ಅನುಭವದಲ್ಲಿ ಚಿರಂಜೀವಿ ಥರ ಇದ್ದೀರಾ. ಯಾಕಂದ್ರೆ ನಿಮ್ಮ ಶೂಗಳ ಸಂಖ್ಯೆ ನೋಡಿದ್ರೆ 10,000 ವರ್ಷ ಇಲ್ಲೇ ಇರೋ ಹಾಗೆ ಕಾಣಿಸುತ್ತೆ. ಅವ್ರ ಬಟ್ಟೆ, ಶೂಗಳನ್ನೆಲ್ಲ ನೋಡಿದಾಗ ಸಾಕಷ್ಟು ಜನರು 1,000 10,000 ವರ್ಷಕ್ಕೆ ಪ್ಲಾನ್ ಮಾಡ್ತಿರೋ ತರ ಇದೆ. ಇಲ್ಲ, ಇದು ಚುಟುಕಾದ ಜೀವನ. ಚುಟುಕಾದ್ದು ಅಂತ ಗೊತ್ತಿದ್ರೆ, ನಶ್ವರರು ಅಂತ ಗೊತ್ತಿದ್ರೆ ಯೋಗದಿಂದ ಸ್ವಲ್ಪ ದೀರ್ಘವಾಗ್ಸೋಕ್ ನೋಡೋಣ.
ಅದನ್ನ ವಿಸ್ತರಿಸಿ ದೀರ್ಘವಾಗಿಸೋಕೆ ಪ್ರಯತ್ನಿಸೋಣ. ಆದರೆ ನೀವು ಒಂದಿನ ಸಾಯ್ತೀರಿ. ಜೀವನದ ಪ್ರತಿ ಕ್ಷಣ ಈ ಅರಿವಿನಲ್ಲಿದ್ರೆ ಶುರುವಿನಲ್ಲಿ ಸ್ವಲ್ಪ ಒದ್ದಾಟ ಆಗಬಹುದು. ಆದರೂ ಇದನ್ನ ಪ್ರತಿ ಕ್ಷಣ ನೆನಪಿಸ್ಕೊಳ್ಳಿ, ನಾನು ನಶ್ವರ, ಒಂದಿನ ಸಾಯ್ತೀನಿ, ಇವತ್ತೇ ಆದರೂ ಆಗಬಹುದು ಅಂತ. ಸಾವಿನ ಬಗ್ಗೆ ನಿರಾತಂಕರಾಗಿ. ಆಗ ಭೌತಿಕ ಸ್ವರೂಪನ ಮೀರಿ ತಿಳಿಯೋ ಹಾತೊರೆತ ನಿಮ್ಮೊಳಗೆ ಪುಟಿದೇಳತ್ತೆ. ಒಮ್ಮೆ ಆ ಹಾತೊರೆತ ಬಂದ್ರೆ ನಾನೇನನ್ನ ಪ್ರತಿನಿಧಿಸ್ತೀನೋ ಅವೆಲ್ಲಕ್ಕೂ ನೀವು ಪೂರ್ತಿಯಾಗಿ ಗ್ರಹಣಶೀಲರಾಗ್ತೀರಿ.